ಬರಿಬೇಕು.
ರೆಡಿ ಇದೆ, ರೆಡಿ ಇದೆ ಮೇಡಮ್, ಬರ್ರಿ.
ಎಷ್ಟು ಜನಕ್ಕೆ ನೀವು ಹಾಳು ಮಾಡ್ಬೇಕಂತೀರಾ? ನೀವು ಇಷ್ಟು ಸೀನಿಯರ್ ಇದ್ದೀರಾ, ಅರ್ಥ ಮಾಡ್ಕೊಳ್ಬೇಕಲ್ವಾ?
ಇಲ್ಲ ಮೇಡಮ್, ಮಾಡ್ತಾಯಿಲ್ಲ. ಅಮ್ಮ, ಇಲ್ಲ ಮೇಡಮ್, ಮಾಡ್ತಾಯಿಲ್ಲ, ಮಾಡ್ತಾಯಿಲ್ಲ.
ಎಲ್ಲರಿಗೆ ಯಾಕೆ ಹಾಳು ಮಾಡೋದು ನೀವು? ಎಷ್ಟು ಸಲ ಜೈಲ್ಗೆ ಹೋಗಿ ಬಂದಿದ್ದೀರಾ? ನಿಮ್ಮ ಮನೇಲಿ ಎಷ್ಟು ಸಲ ಗಾಂಜಾ ಸಿಕ್ಕಿದೆ? ಯಾಕೆ ಈ ಥರ ಮಾಡಬೇಕು ಹೇಳಿ? ಯಾಕೆ ಈ ಥರ ಮಾಡಿ ಬದುಕಬೇಕಿದೆ?
ಎಲ್ಲ ಇದು
ಯಾಕೆ ಈಗ ಮೊನ್ನೆ ಮಾಡಿದ್ರಲ್ಲ ಅಶ್ವಿನ್ ಕೇಸು?
ಹೋದ ವರ್ಷ ಆಗಿದೆ, 2 ಕೆಜಿ.
ನಾನು ಇದ್ದಾಗಲೇ 2 ಕೇಸ್ ಮಾಡಿದ್ದೀರಾ?
2 ಕೆಜಿದಾಗಿದೆ.
ಆ
ಇಲ್ಲ, ವರ್ಷ ಆಯ್ತು.
ಯಾವ ವರ್ಷ ಆಯ್ತು? ಇಲ್ಲ, ಇವ್ರದ್ದು PIR ಮಾಡ್ಸಿದ್ದೀರಾ? ಬಾಂಡ್ ಓವರ್ ಮಾಡಿದ್ದೀರಾ?
ಆಗಿದೆ ಮೇಡಮ್, ಮೊನ್ನೆ ರೀಸೆಂಟ್.
ಕೇಸ್ ವಯೋಲೇಷನ್ ಆದರೆ ಪುನಃ ಒಳಗಡೆ ಕಳಿಸಿ ಇವ್ರಿಗೆ ಕೂಡ ಎಕ್ಸ್ಟರ್ನ್ಮೆಂಟ್ಗೆ ಬರೀರಿ, ಇಲ್ಲ ಅಂದರೆ ಇವರು ಬದಲೇ ಆಗೋದಿಲ್ಲ.
ಬೇಡ ಮನೇನೇ ಚೇಂಜ್ ಮಾಡಿಬಿಟ್ಟು.
ಅದು ನೀವು ಮನೆ ಚೇಂಜ್ ಮಾಡಬೇಡಿ, ಮನಸ್ಸು ಚೇಂಜ್ ಮಾಡಬೇಕು ನೀವು.
ಹ್ಞೂ ಮೇಡಮ್.
ಯಾರಿಗೆ ಹುಡುಗರಿಗೆ ಹಾಳು ಮಾಡಬಾರ್ದಲ್ಲ.
ಹ್ಞೂ ಮೇಡಮ್.
ಯಾಕೆ ನಿಮಗೆ ಲೇಡಿ ಆಗಿದ್ದೀರಾ, ಈ ಥರದ್ದೆಲ್ಲ ಕೆಲಸ ಮಾಡ್ತೀರಾ?
ಇಲ್ಲ
ಗೌರವಯುತವಾಗಿ ಬದುಕಲಿಕ್ಕೆ ಆಗ್ತದೆ ಅಲ್ವಾ?
ಇಲ್ಲ ಮೇಡಮ್, ಮಾಡಂಗಿಲ್ಲ.
ನೀವು ಗೌರವಯುತವಾಗಿದ್ದರೆ ನಾವು ನಿಮಗೆ ಗೌರವ ಕೊಡ್ತೀವಿ. ನಿಮಗೆ ಬದಲಾಗಕ್ಕಾಗಲೇ ಹೇಳಾಗಿದೆ, ಬಟ್ ನಿಮ್ಮ ಮೇಲೆ ಪದೇ ಪದೇ ಕೇಸ್ ಆದರೆ ಏನಾಗಬೇಕು?
ಇಲ್ಲ ಮೇಡಮ್, ಮಾಡಂಗಿಲ್ಲ, ಮಾಡಂಗಿಲ್ಲ ಮೇಡಮ್.
ಹ್ಞೂ, ಯಾರು ನಿಮ್ಮ ಮಗುಗೆ ಒಂದು ಶರ್ಟ್ ಇಲ್ಲ ಅಂತ ಅಶ್ವಿನ್ ಶರ್ಟಾರು ತಂದು ಕೊಡು.
ಇಲ್ಲ, ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಇದೆ ಮೇಡಮ್, ಹಾಕಿದ್ರೆ ಅವ್ರಿಗೆ ತಡ್ಕೊಳಕ್ಕಾಗಲ್ಲ.
ಮತ್ತು ಮೇಡಮ್, ಮೇಡಮ್, ಮನೆ ಖಾಲಿ ಮಾಡ್ತೀನಿ, ಯಾರು ಬಾಡಿಗೆ ಕೊಡ್ತಾಯಿಲ್ಲ.
ಹ್ಞೂ,
ನಮ್ಮ ಮನೆಗೆ ನಾನೇ ಬರ್ತೀನಿ ಮೇಡಮ್.
ಏ, ಅಲ್ಲಿ ಬರಬೇಡ ನೀನು.
ಬರಬಾರ್ದು. ನಾವು ನಿಮ್ಗೆ ಊರಿಂದಾನೇ ಕಳಿಸ್ತಾ ಇದ್ದೀವಿ, ನೀವು ಥಿಂಕ್ ಮಾಡಬೇಡಿ davanagere ಬಗ್ಗೆ.
ನೀವು ಊರೇ ಬಿಟ್ಟು ಕಳಿಸಿ.
ನಿಮ್ಗೆ ಹೇಳಿದ್ರೆ ಬದಲಾಗಿಲ್ಲ ಅಲ್ಲ ನೀವು. ಈ ಕಡೆ ಬನ್ನಿ, ಹಿಂದೆ ಹೋಗಿ.
ಬಾ, ಈ ಕಡೆ ಬಾರ.
ಎಷ್ಟು ವರ್ಷ ನಿಮಗೆ?
ಬಾಯ್.
68.
68 ವರ್ಷ. ಯಾಕೆ ಇದು ಕೆಲಸ?
ಇಲ್ಲ, ಮಾಡಂಗಿಲ್ಲ.
ಹಿಂದೆ ಹೋಗಿ. ಇನ್ನು ಮಾಡಲ್ಲ ಅಲ್ಲ ನೀವು. ಬದಲಾಗಿ ನಮಗೆ ಗೊತ್ತಾಗಬೇಕು. 2-3 ವರ್ಷ ಕೇಸ್ ಆಗಿಲ್ಲ ಅಂದರೆ ಮಾತ್ರ ನೀವು ಮಾಡಲ್ಲ ಅಂತ ನಮಗೆ ಕನ್ವಿನ್ಸ್ ಆಗ್ತದೆ.
ಇಲ್ಲ ಮೇಡಮ್.
ಹ್ಞೂ, ನಮಗೆ ಗೊತ್ತಿಲ್ಲ ನಿಮ್ಮ ಮಕ್ಳೇನು ಮಾಡ್ತಾರೆ.
ಆಟೋ ಹೊಡಿತಾನೆ.
ಮತ್ತೆ ಅವನೂ ಕೇಸಿಗೆ ಹಾಕಿದ್ವಲ್ಲ, ಮಗ ಸೊಸೆ ಎಲ್ಲ ಹೋಗಿದ್ರಲ್ವಾ, ಇದೇ ಕೇಸ್ ಅಲ್ವಾ?
ಇದೆ, ಇದಾರೆ ಮೇಡಮ್, ಇದಾರೆ, ಇದಾರೆ, ಇದಾರೆ. ಹ್ಞೂ ಹ್ಞೂ
ಹಿಂದೆ ಹೋಗಿ ಈಗ
ಸರಿ, ಬಾ ಬಾ, ಈ ಕಡೆ ಬಾ.
ಬಾರಮ್ಮ, ಈ ಕಡೆ ಬಾ.
ರೆಡಿ ಇದೆ, ರೆಡಿ ಇದೆ ಮೇಡಮ್, ಬರ್ರಿ.
ಬರಿಬೇಕು. ಎಷ್ಟು ಜನಕ್ಕೆ ನೀವು ಹಾಳು ಮಾಡ್ಬೇಕಂತೀರಾ? ನೀವು ಇಷ್ಟು ಸೀನಿಯರ್ ಇದ್ದೀರಾ, ಅರ್ಥ ಮಾಡ್ಕೊಳ್ಬೇಕಲ್ವಾ?
ಇಲ್ಲ ಮೇಡಮ್, ಮಾಡ್ತಾಯಿಲ್ಲ. ಅಮ್ಮ, ಇಲ್ಲ ಮೇಡಮ್, ಮಾಡ್ತಾಯಿಲ್ಲ, ಮಾಡ್ತಾಯಿಲ್ಲ.
ಎಲ್ಲರಿಗೆ ಯಾಕೆ ಹಾಳು ಮಾಡೋದು ನೀವು? ಎಷ್ಟು ಸಲ ಜೈಲ್ಗೆ ಹೋಗಿ ಬಂದಿದ್ದೀರಾ? ನಿಮ್ಮ ಮನೇಲಿ ಎಷ್ಟು ಸಲ ಗಾಂಜಾ ಸಿಕ್ಕಿದೆ? ಯಾಕೆ ಈ ಥರ ಮಾಡಬೇಕು ಹೇಳಿ? ಯಾಕೆ ಈ ಥರ ಮಾಡಿ ಬದುಕಬೇಕಿದೆ?
ಎಲ್ಲ ಇದು
ಯಾಕೆ ಈಗ ಮೊನ್ನೆ ಮಾಡಿದ್ರಲ್ಲ ಅಶ್ವಿನ್ ಕೇಸು?
ಹೋದ ವರ್ಷ ಆಗಿದೆ, 2 ಕೆಜಿ.
ನಾನು ಇದ್ದಾಗಲೇ 2 ಕೇಸ್ ಮಾಡಿದ್ದೀರಾ?
2 ಕೆಜಿ ಸಿಕ್ಕಿತ್ತು.
2 ಕೆಜಿದಾಗಿದೆ.
ಆ
ಇಲ್ಲ, ವರ್ಷ ಆಯ್ತು.
ಯಾವ ವರ್ಷ ಆಯ್ತು? ಇಲ್ಲ, ಇವ್ರದ್ದು PIR ಮಾಡ್ಸಿದ್ದೀರಾ? ಬಾಂಡ್ ಓವರ್ ಮಾಡಿದ್ದೀರಾ?
ಆಗಿದೆ ಮೇಡಮ್, ಮೊನ್ನೆ ರೀಸೆಂಟ್ ಆಗಿದೆ.
ಕೇಸ್ ವಯೋಲೇಷನ್ ಆದರೆ ಪುನಃ ಒಳಗಡೆ ಕಳಿಸಿ ಇವ್ರಿಗೆ ಕೂಡ ಎಕ್ಸ್ಟರ್ನ್ಮೆಂಟ್ಗೆ ಬರೀರಿ, ಇಲ್ಲ ಅಂದರೆ ಇವರು ಬದಲೇ ಆಗೋದಿಲ್ಲ.
ಬೇಡ ಮನೇನೇ ಚೇಂಜ್ ಮಾಡಿಬಿಟ್ಟು.
ಅದು ನೀವು ಮನೆ ಚೇಂಜ್ ಮಾಡಬೇಡಿ, ಮನಸ್ಸು ಚೇಂಜ್ ಮಾಡಬೇಕು ನೀವು.
ಹ್ಞೂ ಮೇಡಮ್.
ಯಾರಿಗೆ ಹುಡುಗರಿಗೆ ಹಾಳು ಮಾಡಬಾರ್ದಲ್ಲ.
ಹ್ಞೂ ಮೇಡಮ್.
ಯಾಕೆ ನಿಮಗೆ ಲೇಡಿ ಆಗಿದ್ದೀರಾ, ಈ ಥರದ್ದೆಲ್ಲ ಕೆಲಸ ಮಾಡ್ತೀರಾ?
ಇಲ್ಲ
ಗೌರವಯುತವಾಗಿ ಬದುಕಲಿಕ್ಕೆ ಆಗ್ತದೆ ಅಲ್ವಾ?
ಇಲ್ಲ ಮೇಡಮ್, ಮಾಡಂಗಿಲ್ಲ.
ನೀವು ಗೌರವಯುತವಾಗಿದ್ದರೆ ನಾವು ನಿಮಗೆ ಗೌರವ ಕೊಡ್ತೀವಿ. ನಿಮಗೆ ಬದಲಾಗಕ್ಕಾಗಲೇ ಹೇಳಾಗಿದೆ, ಬಟ್ ನಿಮ್ಮ ಮೇಲೆ ಪದೇ ಪದೇ ಕೇಸ್ ಆದರೆ ಏನಾಗಬೇಕು?
ಇಲ್ಲ ಮೇಡಮ್, ಮಾಡಂಗಿಲ್ಲ.
ಹ್ಞೂ.
ಮಾಡಂಗಿಲ್ಲ.
ಯಾರು ನಿಮ್ಮ ಮಗುಗೆ ಒಂದು ಶರ್ಟ್ ಇಲ್ಲ ಅಂತ ಅಶ್ವಿನ್ ಶರ್ಟ್ ಆರ ತಂದು ಕೊಡ್ಸಿ.
ಇಲ್ಲ, ಅದು ಸ್ವಲ್ಪ ಪ್ರಾಬ್ಲಮ್ ಇದೆ ಮೇಡಮ್, ಹಾಕಿದ್ರೆ ಅವ್ರಿಗೆ ತಡ್ಕೊಳಕ್ಕಾಗಲ್ಲ.
ಇದು ಮೇಡಮ್. ಮೇಡಮ್, ಮನೆ ಖಾಲಿ ಮಾಡ್ತೀನಿ, ಯಾರು ಬಾಡಿಗೆ ಕೊಡ್ತಿಲ್ಲ. ನಮ್ಮ ಮನೆಗೆ ನಾನೇ ಬರ್ತೀನಿ ಮೇಡಮ್.
ಏ, ಅಲ್ಲಿ ಬರ್ಬೇಡ ನೀನು.
ಬರಬಾರ್ದು. ನಾವು ನಿಮ್ಗೆ ಊರಿಂದಾನೇ ಕಳಿಸ್ತಾ ಇದ್ದೀವಿ, ನೀವು ಥಿಂಕ್ ಮಾಡಬೇಡಿ davanagere ಬಗ್ಗೆ.
ನೀವು ಊರೇ ಬಿಟ್ಟು ಕಳಿಸಿ.
ನಿಮ್ಗೆ ಹೇಳಿದ್ರೆ ಬದಲಾಗಿಲ್ಲ ಅಲ್ಲ, ನೀವು ಈ ಕಡೆ ಬನ್ನಿ, ಹಿಂದೆ ಹೋಗಿ.
ಬಾ, ಈ ಕಡೆ ಬಾರಮ್ಮ.
ಈ ಕಡೆ ಬಾಮ್ಮ, ಈ ಕಡೆ ಬಾ, ಈ ಕಡೆ ಬಾ.
ಎಷ್ಟು ವರ್ಷ ನಿಮಗೆ?
ಬಾಯ್.
68.
68 ವರ್ಷ. ಯಾಕೆ ಇದು ಕೆಲಸ?
ಇಲ್ಲ, ಮಾಡಂಗಿಲ್ಲ ಮೇಡಮ್.
ಹಿಂದೆ ಹೋಗಿ, ಇನ್ನು ಮಾಡಲ್ಲ ಅಲ್ಲ ನೀವು ಬದಲಾಗಿ ನಮಗೆ ಗೊತ್ತಾಗಬೇಕು. 2-3 ವರ್ಷ ಕೇಸ್ ಆಗಿಲ್ಲ ಅಂದರೆ ಮಾತ್ರ ನೀವು ಮಾಡಲ್ಲ ಅಂತ ನಮಗೆ ಕನ್ವಿನ್ಸ್ ಆಗ್ತದೆ.
ಇಲ್ಲ ಮೇಡಮ್.
ನಮಗೆ ಗೊತ್ತಿಲ್ಲ ನಿಮ್ಮ ಮಕ್ಳೇನು ಮಾಡ್ತಾರೆ.
ಆಟೋ ಹೊಡಿತಾನೆ.
ಮತ್ತೆ ಅವನೂ ಕೇಸಿಗೆ ಹಾಕಿದ್ವಲ್ವ, ಮಗ ಸೊಸೆ ಎಲ್ಲ ಹೋಗಿದ್ರಲ್ವಾ, ಇದೇ ಕೇಸ್ ಅಲ್ವಾ?
ಇದೆ, ಇದಾರೆ ಮೇಡಮ್, ಇದಾರೆ ಇದಾರೆ ಇದಾರೆ. ಹ್ಞೂ ಹ್ಞೂ
ಹಿಂದೆ ಹೋಗಿ ಈಗ.
ಸರಿ, ಬಾ ಬಾ, ಈ ಕಡೆ ಬಾ.
ಬಾರಮ್ಮ, ಈ ಕಡೆ ಬಾ.